ಇವತ್ತು ನಮ್ಮ ಹೆಚ್ಚಿನದಾಗಿ ನಮ್ಮ ನನ್ನ ಪಕ್ಷದ ಅಭಿಮಾನಿಗಳು ನನ್ನ ಅಭಿಮಾನಿಗಳು ಇವತ್ತು ಕಾರ್ಯಕರ್ತರು ಇವತ್ತು ತುಮಕೂರು ಶ್ರೀದೇವಿ ಆಸ್ಪಿಟ್ಲು ಅವರಿಂದ ಮತ್ತೆ ಬೆಂಗಳೂರು ಶಂಕರ್ ಕಣ್ಣಿನ ಹಾಸ್ಪಿಟ್ಲಿಂದ ಇವತ್ತು ಒಂದು ಹೆಲ್ತ್ ಕ್ಯಾಂಪನ್ನು ಅದ್ಭುತವಾದಂಥ ಒಂದು ಹೆಲ್ತ್ ಕ್ಯಾಂಪನ್ನು ಆಚರಿಸಿದ್ದಾರೆ ನಿಜವಾಗ್ಲೂ ಸಹ ನಾನು ಎಲ್ಲೋ ಒಂದು ಐವತ್ತು ಜನ ನೂರು ಜನ ಮಾಡ್ತಾರೆ ಅಂತ ಇವತ್ತು ಒಂದೂವರೆ ಸಾವಿರ ಜನ ಇವತ್ತು ಹೆಲ್ತ್ ಕ್ಯಾಂಪಲ್ಲಿ ತೋರಿಸ್ಕೊಂಡಿದ್ದಾರೆ ನಿಜವಾಗ್ಲೂ ಇವತ್ತು ನಮ್ಮ ಗ್ರಾಮೀಣ ಭಾಗದ ಜನತೆಗೆ ಮತ್ತು ನಮ್ಮ ಹಳ್ಳಿಯ ಜನತೆಗೆ ಇವತ್ತು ನಿಜವಾಗ್ಲು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳು ಒಂದು ಉಪಯೋಗ ಮಾಡಿಕೊಟ್ಟಿದ್ದಾರೆ ನಂತರ ನಾನಾದ್ರು ಹೇಳಕ್ ಬಯಸ್ತಾ ಅವ್ರಿಗೆ ಮೊದಲನೇದಾಗಿ ನಾನು ಇಷ್ಟೊಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ ಮೊದಲನೇದಾಗಿ ಅವರಿಗೆ ಅಭಿನಂದನೆ ನನ್ನ ನನ್ನ ಕಡೆಯಿಂದ ನಾನು ಅವರಿಗೆ ಸಲ್ಲಿಸ್ತೇನೆ ಸರ್ ಮುಂಬರುವ ಚುನಾವಣೆ ಚುನಾವಣೆಗೋಸ್ಕರ ಎಲ್ಲ ಒಂದ್ ಕಡೆ ಆರು ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ಚುನಾವಣೆ ಬರ್ತೈತೆ ಹೋಗ್ತೈತೆ ಇವತ್ತು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳು ಇವತ್ತು ಪ್ರತಿ ವರ್ಷದಂತೆ ಸಹ ಈ ವರ್ಷನು ಆಚರಿಸ್ಕೊಂಡ್ ಬಂದಿದ್ದಾರೆ ಅದಕ್ಕೆ ಅದಕ್ಕೇನು ಕಲ್ಪನೆ ಮಾಡುವಂತ ಅವಶ್ಯಕತೆ ಇಲ್ಲ ಸರ್ ಅದೇ ಹೇಳ್ತಿದಿನಲ್ಲ ನಾನು ಇವತ್ತು ಏನು ನನ್ನ ಅಭಿಮಾನಿಗಳು ಕಾರ್ಯಕರ್ತರು ಇತೈಸಿಗಳು ನನ್ನ ಪಕ್ಷದ ಮುಖಂಡರುಗಳು ಇವತ್ತೇನು ನನ್ನ ಅಭಿಮಾನಿಗಳು ಇಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮ ಆಯೋಜಿಸಿದ್ರು ನಿಜವಲ್ ನನ್ಗಾದ್ರೂ ನಾನು ಇಷ್ಟೊಂದು ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ ಅಂತ ಕಂಡಿದ್ದೆ ಅಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದಾರೆ ಅವ್ರು ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ರು ಇವತ್ತು ತಾಲೂಕಿನಲ್ಲಿ ಒಂದು ಹೆಲ್ತ್ ಕ್ಯಾಂಪು ಒಂದು ಒಂದು ವರ್ಷ ಜನಕ್ಕೆ ಇವತ್ತು ಕಣ್ಣಿನ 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 ಇದು ಛತ್ರ ಚಿಕಿತ್ಸೆ ಮತ್ತೆ ಹೃದಯ ಛತ್ರ ಚಿಕಿತ್ಸೆಗೂ ಮತ್ತೆ ಏನು ಆರ್ಟು ಇವತ್ತು ಪ್ರತಿಯೊಂದಕ್ಕೂ ಇವತ್ತು ಕರೆಸಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಇವತ್ತು ಆ ಕಾರ್ಯಕ್ರಮ ಸುಮಾರದಲ್ಲ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಆದ್ದರಿಂದ ಇವತ್ತು ಈ ಹುಟ್ಟುಹಬ್ಬದ ಪ್ರಯುಕ್ತ ಯಾವುದು ಒಂದು ಒಳ್ಳೆ ಕಾರ್ಯಕ್ರಮ ನಾನು ಈ ಒಂದು ಸುಂದರವಾದ ಸಂದರ್ಭದಲ್ಲಿ ನಿಮ್ಮ ರಾಜಕೀಯ ಗುರು ಸತ್ಯನಾರಾಯಣಪ್ಪ ಅವ್ರನ್ನ ಯಾವ ರೀತಿ ಸರ್ ನಾನು ಹಿಂದಿನಿಂದಲೂ ಅವ್ರನ್ನ ನಾನು ದೇವ್ರ ಸ್ಥಾನದಲ್ಲೇ ನಾನು ಕಡ್ಕೊಂಬಂದಿದೆ ಇವತ್ತು ಸಹ ನಮ್ಮ ಇಲ್ದೆ ಹೋದ್ರು ಅವ್ರ ದೇವ್ರ ರೂಪದಲ್ಲಿ ನಾನು ನೋಡ್ತಾನೆ ಇವತ್ತೇನಾದ್ರೂ ನನ್ನ ಒಂದು ಒಬ್ಬ ಕೆಳಮಡ್ತಾ ಇವತ್ತು ಈ ಮಟ್ಟಲ್ಲಿ ತಂದು ನಿಲ್ಸಿರೋದಕ್ಕೆ ಸನ್ಮಾನ್ಯ ಸರ್ ದಿವಂಗತ ಒಂದು ಅಂಬೋದನ್ನು ಯಾರು ಮರೆಯಂಗಿಲ್ಲ ನಾನು ಸಹ ಯಾವತ್ತು ಮರೆಯಕ್ ಸಾಧ್ಯ ಇಲ್ಲ ಈ ಒಂದು ಮುಂದೆ ಬರತಕ್ಕಂತ ಸ್ಥಳೀಯ ಚುನಾವಣೆಗಳಿಗೆ ಯಾವ ರೀತಿ ಅನುಕೂಲ ಆಗ್ತದೆ ಸರಿ ಒಬ್ಬ ಯಾವ್ದು ಸ್ಥಳೀಯ ಚುನಾವಣೆಗೆ ಯಾವ್ದು ಪಕ್ಷಕ್ಕೆ ಪುಷ್ಟಿ ಕೊಡೋದಕ್ಕೆ ಕೊಡೋದಕ್ಕೆ ಕೂಡ ಸಾಧ್ಯ ಇಲ್ಲ ಪಕ್ಷದ ಒಬ್ಬ ಕಾರ್ಯಕರ್ತ ಅವ್ನ ಮಾಡದ ಕೆಲಸಗಳು ಅವನ್ ಲೋಕಲ್ ಮಾಡದಂತ ಕೆಲಸಗಳಿಂದ ಒಂದು ಪಕ್ಷಕ್ಕೆ ಸೃಷ್ಟಿ ಬರ್ತದೆ ಬಟ್ ಹುಟ್ಟು ಹಬ್ಬ ಆಚರಿಸ್ಕೊಂಡ್ ತಕ್ಷಣ ಪಕ್ಷಕ್ಕೆ ಬಲ ಬರಕ್ ಸಾಧ್ಯ ಇಲ್ಲ ಸರ್ ಈಗ ಈಗ ಎಲ್ಲ ಒಂದ್ ಅಭಿಮಾನಿಗಳು ದೇವ್ರ ಅಂತ ಸರ್ ನಾನು ಹೇಳಿದಿನಿ ಯಾವತ್ತು ನಮ್ಮ ಅಭಿಮಾನಿಗಳು ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ರು ನನ್ನ ಅಭಿಮಾನಿಗಳೇ ದೇವರು ಇವತ್ತು ನನ್ನ ತಾಲೂಕಿನಲ್ಲಿ ನನ್ನ ಹಿತೈಷಿಗಳು ನನ್ನ ಅಭಿಮಾನಿಗಳು ನನ್ನ ಪಕ್ಷದ ಮುಖಂಡರು ನನ್ನ ಕಾರ್ಯಕರ್ತರೇ ನನಗೆ ದೇವರು ಕಡೆ ರಾತ್ರಿ ಆಗಲೂ ಕೂಡ ನಿದ್ದೆ ಮಾಡಿಲ್ಲ ಕಾರ್ಯಕರ್ತರು ಸಾವಿರಾರು ಜನ ಅಭಿಮಾನಿಗಳು ಎಲ್ಲ ಮಾಡಿದ್ರೆ ಎಷ್ಟು ನಿಮಗೆ ಖುಷಿ ಅನ್ಸುತ್ತೆ ಸರ್ ಹೇಳಿದ್ನಲ್ಲ ಒಂದು ಕಾರ್ಯಕ್ರಮ ರೂಪಿಸೋದಕ್ಕೆ ಅಷ್ಟೊಂದು ಸುಲಭ ಅಲ್ಲ ಇವತ್ತು ಸ್ವಂತ ಜೋಬಿಂದ ಇವತ್ತು ಲಕ್ಷಾಂತರ ರೂಪಾಯಿ ಇವತ್ತು ಖರ್ಚು ಮಾಡಿ ಇವತ್ತು ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಇವತ್ತು ಅವ್ರ ಜೋಬಲ್ ದುಡ್ಡಿದೆ ಎಲ್ಲೋ ಗೊತ್ತಿಲ್ಲ ಆದ್ರೆ ಉಗ್ರೇಶ್ ಹುಟ್ಟು ಹಬ್ಬ ಒಂದು ಪ್ರತಿ ವರ್ಷನೂ ಸಹ ದಿನೇ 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 ದಿನ ವರ್ಷ ವರ್ಷ ಹೆಚ್ಚಿನದಾಗಿ ಒಂದು ಕಾರ್ಯಕ್ರಮ ಇವತ್ತು ತಾಲೂಕಲ್ಲಿ ಕೊಡ್ತಾ ಹೋಗ್ತಾವ್ರೆ ನಿಜವಾಗ್ಲೂ ಸಹ ಅವ್ರಿಗೆ ಅಭಿನಂದನೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಾ ಸರ್ ಇವಾಗ ನಡೀತಿರುವಂತಹ ಸರ್ಕಾರ ಎಲ್ಲ ಒಂದ್ ಕಡೆ ಬರೀ ಪ್ರತಿಭಟನೆಗಳಿಗೆ ಮಾತ್ರ ಕಾರಣ ಆಗ್ತಾ ಇದೆ ಮೈತ್ರಿ ಪಕ್ಷಗಳು ಬರೀ ಪ್ರತಿಭಟನೆ ಮಾತ್ರ ಮಾಡ್ತಾ ಇದಾರೆ ಇದು ಪಕ್ಷದ ಕಾರ್ಯಕ್ರಮ ಅಲ್ಲ ಇವತ್ತು ನಾನು ಹುಟ್ಟುದ ಕಾರ್ಯಕ್ರಮ ಆ ಕಾರ್ಯಕ್ರಮದ ಬಗ್ಗೆನೇ ಮಾತಾಡಾನೆ ಇವತ್ತು ನೆಕ್ಸ್ಟ್ ಪರಾಜಿತ ನಾಳೆ ಒಂದು ವೇದಿಕೆ ಮಾಡಾನೆ ಹಂಡ್ರೆಡ್ ಪರ್ಸೆಂಟ್ ಏನು ತಾಲೂಕಲ್ಲಿ ದುರಾಳಿ ದುರಾಳಿರ್ತ ನಡೀತಾ ಇವತ್ತು ಕಾಂಗ್ರೆಸ್ ಅಲ್ಲಿ ಏನೇ ನಡೀತಾ ಇದೆ ತಾಲೂಕಲ್ಲಿ ಏನೇ ನಡೀತದೆ ಅದನ್ನ ನೆಕ್ಸ್ಟ್ ಒಂದು ವೇದಿಕೆ ಇದು ವೇದಿಕೆಯಲ್ಲಿ ಹಂಚ್ಕೊತೀನಿ ಇವತ್ತು ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮ ಇವತ್ತು ನಾನು ಪಕ್ಷದ ಮುಖಂಡರಿಗೂ ಅಭಿಮಾನಿಗಳು ಅವ್ರಿಗೆ ಜೊತೆಲಿ ನಾನು ಮಾಡಬೇಕು ಆದೇಶ ನೆಕ್ಸ್ಟ್ ನಿಮ್ಗೆ ನಾನು ಮಾತಾಡ್ತೇನೆ ತಾಲೂಕಿನ ಸರ್ ಇವತ್ತು ತಾಲೂಕಿನ ಜನತೆಗೆ ಇವತ್ತು ಹೊಸ ವರ್ಷ ಸಂಕ್ರಾಂತಿ ಹಬ್ಬ ಶುಭಾಶಯ ಹೇಳ್ತಾ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದನೇ ಶುಭಾಶಯ ಅವ್ರಿಗೆ ಹೇಳ್ತಾ ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಹೆಚ್ಚಿಂದ ಕಲ್ಪಿಸ್ಲಿ ಅವ್ರ ಮಕ್ಕಳು ಅವ್ರ ಆರೋಗ್ಯ ಹೆಚ್ಚಿನ ಕಲ್ಪಿಸ್ಲಿ ಆದ್ರೂ ನಾನಾದ್ರೂ ಆ ದೇವ್ರನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ನಮ್ ಒಳ್ಳೇದಾಗ್ಲಿ ನಮ್ಮ ತಾಲೂಕಿಗೆ ಅಂತ ಆ ದೇವ್ರಲ್ಲಿ ಕೇಳ್ಕೊಂತೀನಿ